akashavani ಹಾಸನ ಕೇಂದ್ರ 102.2 ಮೆಗಾಹರ್ಟ್ಸ್ ಯುವವಾಣಿ.
ಆತ್ಮೀಯ ಯುವ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಯುವ ಪ್ರತಿಭೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಮನಃಶಾಸ್ತ್ರಜ್ಞೆಯಾಗಿರುವ ಹಾಸನದ ಸುಷ್ಮಾ ಸಿಂಧು ಇವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಯುವ ಪ್ರತಿಭೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಹಾಸನದ ಮನಃಶಾಸ್ತ್ರಜ್ಞೆ ಸುಷ್ಮಾ ಸಿಂಧು ಅವರು ನಮ್ಮ ಜೊತೆಗಿದ್ದಾರೆ. ಅವರು ಅಂಕಣಕಾರ್ತಿಯಾಗಿ, ಮನಃಶಾಸ್ತ್ರಜ್ಞೆಯಾಗಿ, ಒಬ್ಬ ಆಪ್ತ ಸಮಾಲೋಚಕಿಯಾಗಿ ಅನೇಕ ಕಡೆ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ವರ್ಕ್ಶಾಪ್ಗಳನ್ನು ಕಂಡಕ್ಟ್ ಮಾಡ್ತಾರೆ. ಸಾಕಷ್ಟು ಆಂಗ್ಲ ಪತ್ರಿಕೆಗಳಿಗೆ ಅವರು ಲೇಖನಗಳನ್ನು ಬರೆದಿದ್ದಾರೆ. ಹಾಗೆ ಕನ್ನಡದ ಅನೇಕ ಪತ್ರಿಕೆಗಳಿಗೆ ಬರೆದಿದ್ದಾರೆ. ಜೊತೆಗೆ ವೆಬ್ಸೈಟ್ಗಳಿಗೂ ಕೂಡ ಅವರು ಲೇಖನಗಳನ್ನು, ಅಂಕಣಗಳನ್ನು ಬರೆದು ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದಾರೆ. ಅವರು ಇವತ್ತಿನ ನಮ್ಮ ಕಾರ್ಯಕ್ರಮದ ಅತಿಥಿ. ಮೇಡಮ್ ನಮಸ್ಕಾರ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ. ತಮ್ಮ ಪರಿಚಯ ಮಾಡಿಕೊಡಿ.
ನಮಸ್ತೆ, ನಾನು ಸುಷ್ಮಾ ಸಿಂಧು, ಮನಃಶಾಸ್ತ್ರಜ್ಞೆ ಆಗಿದ್ದೇನೆ. ನಾನು ಮಾಸ್ಟರ್ಸ್ ಡಿಗ್ರಿ ಕ್ಲಿನಿಕಲ್ ಸೈಕಾಲಜಿನಲ್ಲಿ ಓದ್ಕೊಂಡಿದ್ದೇನೆ ಮತ್ತು ಮನಃಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಕೋರ್ಸ್ಗಳನ್ನು ಮಾಡಿಕೊಂಡಿದ್ದೇನೆ.
ಊರು ಯಾವುದು?
ನಾನು ಹಾಸನದೊಳೆ.
ಹಾಸನದಲ್ಲಿ ಹುಟ್ಟಿ ಬೆಳೆದಿದ್ದ?
ಹಾಸನದಲ್ಲೇ ಹುಟ್ಟಿ ಬೆಳೆದಿರೋದು.
ಓದಿದ್ದೆಲ್ಲ?
ಓದಿದ್ದು ನಾನು ಪೂರ್ತಿ ಹಾಸನದಲ್ಲೇ ಓದಿದ್ದು, ಮತ್ತೆ ಮಾಸ್ಟರ್ಸ್ ಡಿಗ್ರಿಗೆ ಶಿವಮೊಗ್ಗದ.
ಡಿಗ್ರಿವರೆಗೂ ಹಾಸನದಲ್ಲೇ ಓದಿದ್ರಿ?
ಹೌದು.
ಎಲ್ಲೆಲ್ಲಿ ಓದಿದ್ದು? ಪ್ರೈಮರಿ ಸ್ಕೂಲ್ ಎಲ್ಲಿ ಓದಿದ್ರಿ?
ಪ್ರೈಮರಿ 3-4 ಸ್ಕೂಲ್ಗಳು, CKSನಲ್ಲಿ ಹೈಸ್ಕೂಲ್ ಓದಿದೆ, ಮತ್ತೆ ವೆಂಕಟೇಶ್ವರ PU ಕಾಲೇಜಲ್ಲಿ ಓದಿದೆ. ಮೈಸೂರು ಯೂನಿವರ್ಸಿಟಿನಲ್ಲಿ ಡಿಗ್ರಿ ಕಂಪ್ಲೀಟ್ ಮಾಡಿ ನೆಕ್ಸ್ಟು ಶಿವಮೊಗ್ಗದಲ್ಲಿ ಮಾಸ್ಟರ್ಸ್ ಡಿಗ್ರಿ ಮಾಡಿಕೊಂಡೆ.
ಅಪ್ಪ ಅಮ್ಮ ಏನ್ ಮಾಡ್ತಾರೆ?
ಅಪ್ಪ ಜುಡಿಷಿಯಲ್ ಡಿಪಾರ್ಟ್ಮೆಂಟ್ನಲ್ಲಿ CMO ಆಗಿ ರಿಟೈರ್ಡ್ ಆಗಿದ್ದಾರೆ, ಮತ್ತೆ ಅಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಅವರು ಬರಹಗಾರ್ತಿ. ನನಗೆ ಒಬ್ಬ ತಮ್ಮ ಇದ್ದಾನೆ, ಅವನು BE ಮಾಡಿದ್ದಾನೆ ಇವಾಗ.
ಇವತ್ತಿನ ಟ್ರೆಂಡ್ ಏನಿದೆ ಅಂದ್ರೆ ಮಕ್ಕಳು PUCಗೆ ಬಂದ್ರೆ ಸೈನ್ಸ್ ಓದಬೇಕು, ಮೆಡಿಕಲ್ ಹೋಗ್ಬೇಕು, ಇಲ್ಲ ಇಂಜಿನಿಯರಿಂಗು ಮೊದಲಿಗೆ ಆದ್ಯತೆ ಕೊಡೋದು ಅದಕ್ಕೆ. ನಿಮ್ಮ ಮನೇಲಿ ಹೇಗಿತ್ತು ಆ ಪ್ರೆಷರ್?
ಆ್ಯಕ್ಚುಲಿ ನಂದು ಒಂದೊಂಥರ ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದೇನೋ ಬ್ಯಾಕ್ಗ್ರೌಂಡು. ನಾನು 10th ತನಕ ನಾನು ಡಾಕ್ಟರ್ ಆಗ್ತೀನಿ ಅಂದರೆ ಅದು ನನಗೆ ಗೊತ್ತಿದ್ದು ಅದೊಂದೇ, ಎಲ್ಲರೂ ಅದು ಗೌರವ ಕೊಡ್ತಾರೆ, ಸೊ ನಾನು ಅದಾಗಬೇಕು ಅಂತ. ಸೊ ನಾನು PUC ತೊಗೊಂಡೆ. PUC ತೊಗೊಂಡ್ಮೇಲೆ ನನಗೆ ಅದು ಒಂಥರ ನನಗೆ ಗೊತ್ತಾಯ್ತು, ನನಗೆ ಅದು ಆಗೋದಿಲ್ಲ, ನನಗೆ ಮ್ಯಾಥ್ಸು ಸೈನ್ಸು ಎಲ್ಲ ಅಂತ. ಅಟ್ the same time ಏನೋ ಒಂಥರ ಖಿನ್ನತೆ, ಓದೋದ್ರಲ್ಲಿ ಆಸಕ್ತಿ ಹೊರಟೋಯ್ತು ನನಗೆ, ಒಂದಷ್ಟು ಮಾನಸಿಕವಾಗಿ ಒಂಥರ ಕುಸಿತ ಆಯಿತು.
ಆಮೇಲೆ ನಾನು PUCನಲ್ಲಿ ಫೇಲ್ ಆದೆ ಸೈನ್ಸ್ ತಗೊಂಡು.
ಸೈನ್ಸಲ್ಲಿ.
ನಮ್ಮ ಮನೆಯಲ್ಲಿ ಆ ತರಹ ನೀನು ಇದೇ ಓದಬೇಕು ಅನ್ನೋ ಒತ್ತಡ ಇರಲಿಲ್ಲ. ಆದರೆ ನಾನೇ ಸ್ವಲ್ಪ ಜಾಸ್ತಿ ನನ್ನ ಮೇಲೆ ಪ್ರೆಷರ್ ಹಾಕೊಳ್ಳೋದು ಜಾಸ್ತಿ ಇತ್ತು. ಹಾಗಾದ್ಮೇಲೆ ನಮ್ಮ ಮನೆಯಲ್ಲಿ ಸ್ವಲ್ಪ ಸೈಂಟಿಫಿಕ್ ಮೈಂಡ್, ಸೊ ಅವರು ತಕ್ಷಣ ಯಾವ್ದಾದ್ರು ಮನಃಶಾಸ್ತ್ರಜ್ಞರ ಹತ್ರ ಕರ್ಕೊಂಡು ಹೋಗೋಣ, ಏನಾಗಿದೆ ತಿಳ್ಕೊಳ್ಳೋಣ ಈಗ.
ಕೌನ್ಸಿಲಿಂಗ್ ಮಾಡ್ಸೋಣ.
ಹೌದು ಹೌದು, ಹಾಗಾಗಿ ಕರ್ಕೊಂಡು ಹೋದ್ರು. ಅಲ್ಲಿ ಒಂದು ಕೆರಿಯರ್ ಗೈಡೆನ್ಸ್ ಕೊಡ್ಸೋಣ, ಇವಳಿಗೆ ಆಗ್ತಾ ಇದೆಯಾ ಇಲ್ವಾ, ಚೇಂಜ್ ಮಾಡ್ಸೋಣ ಅಂತ ಹೇಳಿ ಅಪ್ಪ ಅಮ್ಮ ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಈ ಸೈಕಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ ಒಬ್ರು ಹಿಮಾನಿ ಅಂತ ಒಂದು ಹುಡುಗಿ, ಅವಳು ಇನ್ಸ್ಪಿರೇಷನ್ ಆದ್ಲು ನನಗೆ. ಆಕೆಯ ಒಂದು ವರ್ತನೆ ಇರಬಹುದು, ಅವಳ ಒಡನಾಟ ಇರ್ಬೋದು. ಅವಳು ಬರೀ ನನಗೆ ಟೆಸ್ಟ್ ಕೊಡ್ತಿದ್ಲು, ಚೆನ್ನಾಗಿ ಮಾತಾಡೋಳು, ಅದೇನೋ ಒಂದು ಅವಳು ಕೊಡ್ತಿದ್ದಂತಹ ವಾಮ್ತು ಅದೆಲ್ಲ ನೋಡಿದಾಗ ನನಗೆ ಎಲ್ಲೋ ಒಂದ್ ಕಡೆ ಈ ಒಂದು ಸ್ಟ್ರೀಮ್ನಲ್ಲಿ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಅದ್ರ ಬಗ್ಗೆ ಇತ್ತೀಚೆಗೆ ಒಂದು ಲೇಖನನೂ ಬರ್ದೆ ಆ ಒಂದು ಇನ್ಸ್ಪಿರೇಷನ್ ಬಗ್ಗೆ. ಆ ಒಂದು ಪಾಯಿಂಟ್ ಇಂದ ಅದೊಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ನಾನು ಸೈಕಾಲಜಿನೇ ತಗೊಳ್ತೀನಿ ಅಂತ ಹೇಳಿ ಅಲ್ಲಿ ಅವರ ಸೀನಿಯರ್ಗೆ ಹೇಳಿದೆ, ಸೈಕಾಲಜಿಸ್ಟ್ಗೆ. ಅವರು ಬಹಳ ಉತ್ತೇಜನ ಕೊಟ್ಟು ನೀನು ಯಾವ್ದಾದ್ರೂ ತಗೋ, ನಿನಗೆ ಸಾಮರ್ಥ್ಯ ಇದೆ ಅಂತ ಹೇಳಿ ನನಗೆ ಬೆನ್ನು ತಟ್ಟಿ ಕಳಿಸಿದ್ರು. ಅಲ್ಲಿಂದ ಸೈಕಾಲಜಿಯ ಇದು ಶುರುವಾಯಿತು.
ಆಮೇಲೆ PUC ಏನ್ ಮಾಡ್ಕೊಂಡು ಡಿಗ್ರಿಗೆ
ಸೈಕಾಲಜಿ ತಗೊಂಡೆ. ಅದರದ್ದೇ ಪ್ಯಾರಲಲ್ ಆಗಿರೋ ಕೋರ್ಸ್ಗಳು. ಆಮೇಲೆ ನನಗೆ ಅದರಲ್ಲೇ ಆಳವಾಗಿ ಅಧ್ಯಯನ ಮಾಡಬೇಕು ಅಂತ ಹೇಳಿ, ಸೊ ಯಾರೇ ಒಬ್ರು ಈಗ ಫಾರಿನ್ನಿಂದ ಎಲ್ಲ ಕರ್ಸೋರು, ಬೆಂಗಳೂರಿನಲ್ಲಿ ವರ್ಕ್ಶಾಪ್ಗಳು ನಡೆಯೋದು, ಯಾರದೇ ವರ್ಕ್ಶಾಪ್ ನಡೆದ್ರು ನಾನು ಹೋಗುವೆ ಇಲ್ಲಿ ಹಾಸನಿಂದ ಅವ್ರ ವರ್ಕ್ಶಾಪ್ಗಳು ಅಟೆಂಡ್ ಮಾಡೋದು. ಅದೇ ಒಂದು ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ತಿಳ್ಕೊಳ್ಬೇಕು ಅಂತ ಒಂಥರ ಬ್ರಾಂಚ್ ಔಟ್ ಆಗೋದು ಅಂತಾರಲ್ಲ, ಆ ತರಹ ನನ್ನ ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಳ್ತಾ ಹೋದೆ.
ಮನಃಶಾಸ್ತ್ರವನ್ನು ಓದೋದು ಹೇಗನ್ಸುತ್ತೆ ಅಂತಂದ್ರೆ ಒಂಥರ ಹೊಸದು ಏನೋ ಓದ್ತಾ ಇದೀವಿ, ನಮ್ಗೆ ಗೊತ್ತಿಲ್ಲದೆ ಇರೋದು. ಯಾಕಂದ್ರೆ ಮನಃಶಾಸ್ತ್ರದ ಬಗ್ಗೆ ಮತ್ತೆ ಮನಸ್ಸಿಗೂ ಒಂದು ಮನಸ್ಸಿದೆ ಅನ್ನೋದ್ರ ಬಗ್ಗೆ ನಮ್ಮಲ್ಲಿ ತಿಳುವಳಿಕೆ ಬಹಳ ಕಡಿಮೆ. ಜ್ವರ ಬಂದ್ರೆ ನಾವು ಒಂದು ಮಾತ್ರೆ ತಗೊಳ್ತೀವಿ, ಡಾಕ್ಟರ್ ಹತ್ರ ಹೋಗ್ತೀವಿ, ಕೆಮ್ಮಾದ್ರೂ ಹೋಗ್ತೀವಿ, ನೆಗಡಿ ಆದ್ರೂ ಹೋಗ್ತೀವಿ.
ಹೌದು.
ಮನಸ್ಸಿಗೆ ಗೊಂದಲ ಆದಾಗ ಹೋಗಲ್ಲ, ಕಿರಿಕಿರಿ ಆದಾಗ ಹೋಗಲ್ಲ. ಅದು ಬೇರೆ ಬೇರೆ ರೂಪದಲ್ಲಿ ಮನಸ್ಸಿನ ಮೇಲೆ, ದೇಹದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ತಿಳ್ಕೊಳ್ತಾ ಹೋದಂಗೆ ಅದು ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ ಅಲ್ವಾ ಸಬ್ಜೆಕ್ಟ್? ಹೇಗಿತ್ತು ನಿಮ್ಗೆ? ಇಲ್ಲಿ ನೀವು ಬಯಾಲಜಿ ನೋಡಿರ್ತೀರಿ, ಲ್ಯಾಬ್ಗೆ ಹೋಗಿರ್ತೀರಿ, ಮನುಷ್ಯನ ದೇಹದ ಬಗ್ಗೆ, ದೇಹದ ಅಂಗಗಳು ಕೆಲಸ ಮಾಡೋದ್ರ ಬಗ್ಗೆ ತಿಳ್ಕೊಳ್ಳೋದು ಹೇಗೆ ನಮಗೆ ಮುಖ್ಯ ಅನ್ಸುತ್ತೋ, ಹೇಗೆ ಅದು ಒಂಥರ ಅಚ್ಚರಿ ಮೂಡಿಸುತ್ತೋ, ಮನಸ್ಸಿನ ಬಗ್ಗೆ ತಿಳ್ಕೊಳ್ಳುವಾಗ ಹೇಗಿತ್ತು ಆ ಪಯಣ?
ಮೊದಲನೇದಾಗಿ ಡಿಗ್ರಿನಲ್ಲಿ ನಾವೇನು ಮನಃಶಾಸ್ತ್ರ ಓದ್ತೀವೋ ಅದು ತುಂಬ ಎಕ್ಸೈಟಿಂಗ್ ಆಗೇನಿರಲ್ಲ. ನಾವು ಓದೋದು ಬಹಳ ಬೇಸಿಕ್, ನಿಮಗೆ ತಿಳಿದಿರೋ ಹಾಗೆ ತುಂಬಾ ಬೇಸಿಕ್ ಓದ್ತೀವಿ.
ಬೇಸಿಕ್
ಅಂಡ್ ಅಲ್ಲಿ ಏನೋ ನಮಗೆ ಮನಸ್ಸಿನ ಬಗ್ಗೆ ಏನೋ ತಿಳ್ಕೊತಿದ್ದೀನಿ ಅನ್ನೋದೇ ನಮಗೆ ಎಷ್ಟೋ ಸಲ ಗೊತ್ತಾಗೋದಿಲ್ಲ. ಯಾವುದೋ ಥಿಯರಿಗಳು ಓದ್ತೀವಿ, ಅದು ಫೌಂಡೇಶನ್. ಸೊ ಅಲ್ಲಿ ಒಂದು ಭದ್ರವಾಗಿರೋ ಬುನಾದಿ ನಮಗೆ ಹಾಕೊಡ್ತಾರೆ. ಆವಾಗ ನಮಗೆ ಅಲ್ಲಿ ಏನೇನು ಕೆಲಸಗಳಾಗಿವೆ, ಯಾವ ಒಂದು ದೃಷ್ಟಿಕೋನದ ಮೂಲಕ ನಾವು ಮನಸ್ಸನ್ನು ನೋಡಬಹುದು, ಆ್ಯಂಡ್ ನಮ್ಮ ಒಂದು ಓರಿಯೆಂಟೇಷನ್ ಅಂತ ಏನು ಹೇಳ್ತೀವಿ ಅದನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಾವು ಸಜ್ಜಾಗ್ತೀವಿ. ಮೊದಲನೇದಾಗಿ ನಾನು ಆ ಥರ ಥಿಯರಿಗಳನ್ನು ತಿಳ್ಕೊಳ್ಳೋದು ಬಹಳ ಎಕ್ಸೈಟಿಂಗ್ ಅನ್ನಿಸ್ತು. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ರೀತಿನಲ್ಲಿ ಮನಸ್ಸನ್ನು ನೋಡಿದ್ದಾರೆ. ಆ್ಯಂಡ್ ಅದು ವೆಸ್ಟರ್ನ್ ಏನು ನೋಡ್ತೀವಿ ಅದ್ರ ಜೊತೆಗೆ ನನಗೆ ಸ್ವಲ್ಪ ಆಧ್ಯಾತ್ಮಿಕವಾದ ಆಸಕ್ತಿನೂ ಹೆಚ್ಚಿತ್ತು.
ಇದೆರಡನ್ನೂ ನಾನು ಮಿಕ್ಸ್ ಮಾಡಿಕೊಂಡು ನಂದೇ ಒಂದು ಹೊಸ ಆಲೋಚನೆಯನ್ನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೆ. ಫ್ರಾಯ್ಡ್ ಹೀಗೆ ಹೇಳಿದ್ದಾರೆ, ಯುಂಗ್ ಹೀಗೆ ಹೇಳಿದ್ದಾರೆ, ನಾನು ಯಾವ ಥರ ಯೋಚಿಸ್ಬೋದು, ನಮ್ಮ ಭಾರತೀಯ ಹಿನ್ನೆಲೆಯಲ್ಲಿ ಹೇಗೆ ಇದು ಮಾಡಬಹುದು, ಈ ತರಹ ಈ ಒಂದು ಆಧ್ಯಾತ್ಮಿಕವಾದದ್ದು ಮತ್ತೆ ಮಾನಸಿಕ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಹೇಗೆ ಜನರನ್ನ ಅಪ್ರೋಚ್ ಮಾಡ್ಬೋದು ಅಂತ ತಿಳ್ಕೊಳ್ಳೋದಕ್ಕೆ ನನಗೆ ಬಹಳ ಚೆನ್ನಾಗಿ ಅನ್ನಿಸ್ತು ಆ ಒಂದು ಓದು.
ಡಿಗ್ರಿ ಆದ್ಮೇಲೆ ಹೆಚ್ಚಿನ ಅಧ್ಯಯನಕ್ಕೆ ನೀವು ಶಿವಮೊಗ್ಗಕ್ಕೆ ಹೋದ್ರಿ.
ಹೌದು, ಶಿವಮೊಗ್ಗಕ್ಕೆ ಹೋದೆ. ಅಲ್ಲಿ Manasa nursing home doctor Ashok Pai ಅವ್ರದ್ದು, ಅವರ ಒಂದು ಹಾಸ್ಪಿಟಲ್ನಲ್ಲಿ ನಮಗೆ ಪ್ರಾಕ್ಟಿಕಲ್ಸ್ ಇರ್ತಾ ಇದ್ದಿದ್ದು. ಸೊ ಪ್ರತಿನಿತ್ಯ ಮಾನಸಿಕ ರೋಗಿಗಳ ಜೊತೆಯಲ್ಲೇ ಇರುವಂತಹದ್ದು 2 ವರ್ಷ. ಅದು ಒಂದು ಬೇರೆನೇ ಪ್ರಪಂಚ ಅಂತ ಹೇಳ್ಬೋದು. ಯಾಕಂದ್ರೆ ಮೊದಲಿಗೆ ಒಂದು ತಲ್ಲಣ ಆಗೋಗುತ್ತೆ. ಇಲ್ಲಿ ನಾವು ಸಾಮಾನ್ಯ ಜನರ ಮಧ್ಯದಲ್ಲೇ ತಲ್ಲಣಕ್ಕೆ ಒಳಗಾಗಿರೋರು, ಅಲ್ಲಿ ಹೋದಾಗ ಹೊಸ ಅವ್ರದ್ದೊಂದು ಸವಾಲುಗಳು ಮತ್ತೆ ಪೇಷಂಟ್ಗಳ ಜೊತೆಗೆ ಅವರ ಕೇರ್ ಟೇಕರ್ಸ್ ಏನಿರ್ತಾರೆ ಅವರ ಸ್ಥಿತಿಯನ್ನು ನೋಡಿದಾಗ ತುಂಬಾ ಕಸಿವಿಸಿ ಆಗುತ್ತೆ. ಯಾಕಂದ್ರೆ ಸಾಕಷ್ಟು ಜನ ಮಾನಸಿಕ ಆಸ್ಪತ್ರೆಗಳಿಗೆ ಅಡ್ಮಿಟ್ ಆಗೋರು ತುಂಬಾ ಎಕ್ಸ್ಟ್ರೀಮ್ ಅನ್ನೋ ಒಂದು ಕಂಡೀಷನ್ ಹೋಗಿರ್ತಾರೆ. ಅವರ ಭವಿಷ್ಯ ಏನು ಅನ್ನೋದು ಮನೆಯವ್ರಿಗೊಂದು ಯಕ್ಷ ಪ್ರಶ್ನೆ ಆಗಿರುತ್ತೆ. ಅಂಥ ಒಂದು ಪರಿಸ್ಥಿತಿನಲ್ಲಿ ಅವ್ರ ಜೊತೆ ಇರೋದು, ಆಮೇಲೆ ಅವ್ರು ಕೇಳ್ತಿರ್ತಾರೆ ಯಾವಾಗ ಸರಿ ಆಗ್ತಾರೆ, ಯಾವಾಗ ಸರಿ ಆಗ್ತಾರೆ, ನಮಗೆ ಗೊತ್ತಿರುತ್ತೆ ಅದು ಏನು ಮುಂದೆ ಅಂತ ಕಾಣ್ತಿರುತ್ತೆ. ಆದರೂ ಅವರಲ್ಲಿ ಒಂದು ಭರವಸೆ ಕೊಟ್ಟು ಅವರನ್ನ ಮಾನಸಿಕವಾಗಿ ರೆಡಿ ಮಾಡೋದು, ಈ ಎಲ್ಲ ಒಂದು ಸವಾಲಿನದ್ದೇ ಆಗಿತ್ತು 2 ವರ್ಷ. ಆದರೆ ಕಲಿತಿದ್ದು ತುಂಬ, ಅವರ ಬಗ್ಗೆ ಕಲ್ತಿದ್ದು ಹೌದು, ನಮ್ಮ ಬಗ್ಗೆ ನಾವು ಕಲ್ತ್ಕೊಂಡಿದ್ದು ಹೌದು. ನಮ್ಮ ಜೀವನ ಎಷ್ಟು ಅಮೂಲ್ಯವಾಗಿದೆ, ನಾವು ಅದನ್ನು ಹೇಗೆ ನಡೆಸ್ಕೊಂಡು ಹೋಗಬೇಕು ಅನ್ನೋದು ಹೆಚ್ಚೆಚ್ಚು ತಿಳಿತಾ ಹೋಯ್ತು.
ಅಶೋಕ್ ಪೈ ಅವರದು ಬಹಳ ದೊಡ್ಡ ಹೆಸರು.
ಹೌದು,
ಮಾನಸಿಕ ಆರೋಗ್ಯದ ವಿಷಯಕ್ಕೆ ಬಂದಾಗ ಅಲ್ವಾ?
ಖಂಡಿತ ಹೌದು,
ಬಹಳಷ್ಟು ಜನರಿಗೆ ಬೆಳಕಾಗಿದ್ದಾರೆ.
ಖಂಡಿತ ಖಂಡಿತ.
ನಾವು ನಮ್ಮ ಫಿಸಿಕಲ್ ಹೆಲ್ತ್ ಬಗ್ಗೆ ಎಷ್ಟು ಮಹತ್ವ ಕೊಡ್ತೀವೋ ಅಷ್ಟೇ ನಮ್ಮ ಮಾನಸಿಕ ಆರೋಗ್ಯದ ಬಗ್ಗೆನೂ ತಿಳ್ಕೊಳ್ಬೇಕಾಗಿದ್ದು, ಮತ್ತೆ ಮನಸ್ಸಿಗೆ ಏನಾದರೂ ಆದಾಗ ಅದಕ್ಕೊಂದು ಸಮಾಧಾನವನ್ನ ಕೊಡುವಂಥದ್ದು. ಎಲ್ಲೋ ಒಂದ್ ಕಡೆಗೆ ನಮ್ಮ ಇಡೀ ಸಮಾಜದಲ್ಲಿ ಅರಿವಿನ ಕೊರತೆ ಇರೋದ್ರಿಂದ ನಾವು ಮನಸ್ಸಿಗೆ ಅಷ್ಟೊಂದು ಮಹತ್ವ ಕೊಡ್ತಿಲ್ವೇನೋ ಅಂತ ಅನಿಸುತ್ತೆ. ಈಗ ನೀವು MSc ಆಯ್ತು, ಆಮೇಲೆ ನೀವು ಅದನ್ನೇ ಒಂದು ವೃತ್ತಿಯನ್ನಾಗಿ ತಗೊಂಡ್ರಿ. ಈಗ ಸಾಕಷ್ಟು ಜನರ ಮಧ್ಯೆ ಬೆರೀತಿದ್ದೀರಾ, ಮಕ್ಕಳು ಬರ್ತಾರೆ, ಯುವಕರು ಬರ್ತಾರೆ, ದೊಡ್ಡವ್ರು ಬರ್ತಾರೆ, ಹೆಣ್ಮಕ್ಳು ಬರ್ತಾರೆ. ಹೆಣ್ಮಕ್ಳದು ಇನ್ನೊಂಥರ ಕಷ್ಟ, ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ. ಮನೇಲಿರೋ ಹೆಣ್ಮಕ್ಳದ್ದು ಒಂದು, ಹೊರಗಡೆ ದುಡಿತಾ ಇರೋ ಹೆಣ್ಮಕ್ಳದ್ದು ಒಂದು, ಎಲ್ಲರಿಗೂ ಎಲ್ಲೋ ಒಂದ್ ಕಡೆಗೆ ಓದಿದ್ ನೆನಪು, ಪ್ರತಿಯೊಬ್ಬರು ಮಾನಸಿಕ ರೋಗಿನೇ, ಪ್ರತಿಯೊಬ್ಬರು. ಆದರೆ ಅದರ ಮಿತಿ ಅದು ಯಾವ ಹಂತದಲ್ಲಿದೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ ಅಲ್ವಾ? ಕೆಲವು ಅಲ್ಲಲ್ಲೇ ಅಲ್ಲಲ್ಲೇ ಸರಿ ಹೋಗ್ತಾ ಹೋಗುತ್ತೆ, ಇನ್ನು ಕೆಲವು ಸರಿ ಯಾವ್ದು ಹೋಗಲ್ವೋ ಅದಕ್ಕೆ ನಮಗೆ ಚಿಕಿತ್ಸೆಯ ಅಗತ್ಯ ಇದ್ದೇ ಇರುತ್ತೆ. ಹೇಗನ್ಸುತ್ತೆ ನಿಮ್ಗೆ ಇವತ್ತಿಗೆ ಸುಧಾರಿಸಿದೆ ಅಂತ ಅನ್ಸುತ್ತಾ?
ಖಂಡಿತ ಸುಧಾರಣೆ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಹಿಂದೆ ನಾವು ನೋಡ್ತಾ ಇದ್ದಿದ್ದಕ್ಕೂ ಇವತ್ತು ನೋಡ್ತಾ ಇರೋದಕ್ಕೂ, ಮತ್ತೆ ಕೌನ್ಸಿಲಿಂಗಿಗೆ ಬರಬೇಕು ಅಂತ ಬರ್ತಾರೆ, ಆದ್ರೆ ಇದು ನಗರ ಪ್ರದೇಶಗಳಲ್ಲಿ ಜಾಸ್ತಿ ಇದೆ. ಮತ್ತೆ ಇವಾಗ ತಾಲೂಕು ಮಟ್ಟದಲ್ಲಿ ಅದ್ರ ಬಗ್ಗೆ ಇರೋ ಸ್ಟಿಗ್ಮಾ ಅದು ಹಾಗೆ ಉಳಿದಿದೆ.
ಆದರೆ ಒಂದು ಕಡೆ ಈ ನಗರದಿಂದ ಈಗೇನು ಬದಲಾವಣೆ ಆಗ್ತಾ ಇದೆ, ಇದು ನಿಧಾನವಾಗಿ ಎಲ್ಲ ಕಡೆಗೂ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಜೊತೆಗೆ ಈ ಕಳೆದ ವರ್ಷದಲ್ಲಿ ಸೈಕಾಲಜಿ ಓದೋ ಅಂತಹ ಮಕ್ಕಳು ಜಾಸ್ತಿ ಆಗಿದ್ದಾರೆ. ಅದು ಒಂದು ಏನು ಬೂಮ್ನಲ್ಲಿದೆ ಅಂತಾರಲ್ಲ, ಆ ತರಹದೊಂದು ಏರಿಕೆ ಕಂಡು ಬಂದಿದೆ, ಹೌದು.
ಇದೊಂದು ಆಶಾವಾದ.
ಹಾಗಾಗಿ ಓದುವವರಿಗೆ ಅದು ನಾನು ಜನರಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ಬರ್ತಾ ಇದೆ ಅಂತ ಅಂದ್ರೆ, ಈ ಹೆಲ್ಪ್ ಮಾಡೋರಿಗೆ ಎಲ್ಲೋ ಒಂದ್ ಕಡೆ ನಾನು ಓಪನ್ ಅಪ್ ಆಗಬೇಕು ಅನ್ನೋದು ಇದೆ ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಆಶಾವಾದ ಇದೆ ಖಂಡಿತವಾಗಿ.
ಏನಿದು ಮಾನಸಿಕ ಆರೋಗ್ಯ ಅಂತ ನಾವು ಪದೇ ಪದೇ ಮಾತಾಡ್ತೀವಿ, ದೈಹಿಕ ಆರೋಗ್ಯ ಹೇಗೆ ಮಾತಾಡ್ತೀವೋ ಹಾಗೆ ಇತ್ತೀಚೆಗೆ ಮಾನಸಿಕ ಆರೋಗ್ಯದ ಬಗ್ಗೆ ಬಹಳಷ್ಟು ತಿಳುವಳಿಕೆಯನ್ನ ಮೂಡಿಸುವತ್ತ ನಮ್ಮ ಮಾಧ್ಯಮಗಳು, ರೇಡಿಯೋ ಇರಬಹುದು, TV ಇರಬಹುದು, ಆಮೇಲೆ ಪ್ರಿಂಟ್ ಮೀಡಿಯಾಗಳಿರಬಹುದು, ಎಲ್ಲ ಕಡೆಗೂ ಬರ್ತಾ ಇದೆ. ಹಾಗೆ ಅನೇಕ ಪುಸ್ತಕಗಳು ಬರ್ತಾ ಇದೆ. ಅಶೋಕ್ ಪೈ ಅವ್ರದ್ದು, ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತಾಡೋದಾದ್ರೆ CR Chandrashekhar ಅವರು ಇರಬಹುದು, ಡಾಕ್ಟರ್ ಪವಿತ್ರ KS ಇರಬಹುದು, ಇನ್ನೂ ಅನೇಕರು, ಇನ್ನೂ ಅನೇಕ ಜನ ಬರೀತಾ ಇದ್ದಾರೆ, ತಿಳುವಳಿಕೆ ಕೊಡ್ತಾ ಇದ್ದಾರೆ. ಹೇಗೆ ಅನಿಸುತ್ತೆ ಇದೆಲ್ಲ ಬೆಳವಣಿಗೆಗಳನ್ನ ನೋಡಿದ್ರೆ ನಿಮ್ಗೆ? ಈಗ ನೀವು ಬರೀತಾ ಇದ್ದೀರಾ, ಅವ್ರ ಸಾಲಲ್ಲಿ ನೀವು ಇದ್ದೀರಾ, ತಿಳುವಳಿಕೆ ಕೊಟ್ಟ ತಕ್ಷಣ ಜನ ಅದನ್ನ ನಂಬ್ಕೊಂಡು ಬರ್ತಾರೆ ಅಂತ ಅನ್ಸುತ್ತಾ ಹೇಗೆ?
ನಮ್ಮ ಕೈಲಾದ ಪ್ರಯತ್ನ ಖಂಡಿತ ನಾವು ಮಾಡಲೇಬೇಕು. ಈಗ ಮಾನಸಿಕ ಆರೋಗ್ಯ ಅಂದ್ರೆ ಅದು ನಮ್ಮ ದಿನನಿತ್ಯದ ಜೀವನದ ನೆಮ್ಮದಿಯನ್ನ ಕಳೆದು ಬಿಡೋ ಅಂತಹದ್ದು. ಅದಕ್ಕೆ ಜನಗಳು ಮುಂದೆ ಬಂದಾಗ ಮಾತ್ರ ನಾನು ಹೆಲ್ಪ್ ಮಾಡ್ತೀನಿ ಅನ್ನೋದಕ್ಕಿಂತ ನಮ್ಮ ಕೈಲಾಗಿರುವಂತಹ ಒಂದು ಸಣ್ಣ ಇನಿಷಿಯೇಟಿವ್ಗಳನ್ನ ನಾವು ತಗೊಳ್ತಾ ಹೋದ್ರೆ ಜನಕ್ಕೆ ಓ ಇದು ನನಗಿದೆ ಅಲ್ವಾ, ನಾನು ಇದಕ್ಕೆ ಸಹಾಯ ತಗೊಳ್ಬಹುದು. ಅಥವಾ ನಾವು ಯಾವುದೋ ಒಂದು ಆರ್ಟಿಕಲ್ ಬರಿತೀವಿ, ಅಷ್ಟು ದಿನ ಅವ್ರಿಗೆ ಅದು ಸಮಸ್ಯೆ ಅನ್ನೋದೇ ಗೊತ್ತಿರೋದಿಲ್ಲ. ಅದನ್ನ ಓದಿದಾಗ ಓ ಇದು ನನಗಿತ್ತು, ಇದಕ್ಕೆ ನಾನು ಈ ರೀತಿ ಮಾಡಿದ್ರೆ ಸರಿ ಹೋಗಬಹುದು. ಹೀಗೆ ನಮ್ಮ ಕೈಲಾದ ಪ್ರಯತ್ನವನ್ನ ನಾವು ಮಾಡ್ತಾನೆ ಇರಬೇಕು. ಅದಕ್ಕೆ ಎಲ್ಲಿ ತಲುಪಬೇಕೋ, ಯಾರಿಗೆ ತಲುಪಬೇಕೋ ಇರ್ತಾರೆ ಅವ್ರು, ಅದರಿಂದ ಖಂಡಿತ ಸಹಾಯ ಪಡ್ಕೋತಾರೆ. ಹಾಗಾಗಿ ನಮ್ಮ ಕೈಯಿಂದ ಆಗುವಂಥದ್ದನ್ನ ಖಂಡಿತ ಮಾಡಬೇಕು ಅಂತ ಅನ್ಸುತ್ತೆ.
ಯಾವ ಥರದ ಈಗ ಮಕ್ಕಳಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ, ಯಾಕಂದ್ರೆ ಅವ್ರಿಗೆ ಪೋಷಕರು ಹಾಕ್ತಾ ಇರುವಂತಹ ಒತ್ತಡ ಇರ್ಬೋದು, ಓದು 100ಕ್ಕೆ 100 ತೆಗಿಬೇಕು ಅನ್ನುವಂಥ ಒಂದು ಸಂದರ್ಭ. ಆಮೇಲೆ ಶಾಲೆಗಳಲ್ಲೂ ಸಹ ಅಷ್ಟೇ, ಒಂದು 100ಕ್ಕೆ 100 ತೆಗಿಬೇಕು, ಇನ್ನೊಂದು ಅನೇಕ ರೀತಿಯ ಅಂದ್ರೆ ಬರೀ ಓದ್ಬೇಕು, ಬೆಳಿಗ್ಗೆ 8ರಿಂದ ರಾತ್ರಿ 8ರವರೆಗೂ ಓದಬೇಕು, ಆಟ ಮತ್ತೆ ಇತರ ದೈಹಿಕ ಚಟುವಟಿಕೆಗಳು, ಅವ್ರಿಗೆ ಮನಸ್ಸಿಗೆ ಏನ್ ಬೇಕು ಅನ್ನುವಂಥದ್ದನ್ನ ತಿಳಿದುಕೊಳ್ಳದೆ ಸಾಕಷ್ಟು ಒತ್ತಡಗಳಾಗ್ತಾ ಇದೆ. ಈಗಂತೂ ಸೆಕೆಂಡ್ PUC ಮಕ್ಕಳು, ಈಗ ರಿಸಲ್ಟ್ ಬಂದಿದೆ, ಇಷ್ಟೊಂದೆಲ್ಲ ಬೇಕಾ ಬದುಕಿಗೆ ಅಂತ ಅನ್ಸುವಷ್ಟು ವಾತಾವರಣ ಹದಗೆಟ್ಟಿದೆ. ಏನ್ ಅನ್ಸುತ್ತೆ ನಿಮ್ ಕಡೆ ಬರ್ತಾರಲ್ಲ, ಯಾವ ತರದ ಸಮಸ್ಯೆಗಳನ್ನ ಇಟ್ಕೊಂಡ್ ಬರ್ತಾರೆ ಸಾಮಾನ್ಯವಾಗಿ?
ಪೀರ್ ಪ್ರೆಷರ್ ಮಕ್ಕಳಿಗಿದೆ ಅಂತಾರೆ, ಆದ್ರೆ ನನಗನ್ಸೋದು ಪೋಷಕರಿಗೆ ಜಾಸ್ತಿ ಇದೆ ಇವತ್ತು. ಅದು ಅವರಿಗೆ ಅಯ್ಯೋ ಎಲ್ಲರ ಮಕ್ಕಳಿಗಿಂತ ನನ್ನ ಮಕ್ಕಳು ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು, ಎಲ್ಲ ಶಾಲೆಗಿಂತ ನಮ್ಮ ಶಾಲೆಗೆ ಜಾಸ್ತಿ ರಿಸಲ್ಟ್ ಬರಬೇಕು. ಈ ಪೀರ್ ಪ್ರೆಷರ್ ದೊಡ್ಡವರಿಗೆ ಒಳಗಾಗಿರೋದ್ರಿಂದ ಇದು ಮಕ್ಕಳಿಗೆ ಹೆಚ್ಚು ಇನ್ನೂ ಜಾಸ್ತಿ ಆಗ್ತಾ ಇದೆ. ಪೋಷಕರು ಸಾಮಾನ್ಯವಾಗಿ ಬರೋದು ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ ಕಾನ್ಸಂಟ್ರೇಷನ್ ಇಲ್ಲ, ಓದಲ್ಲ, ಇಲ್ಲ ವರ್ತನೆಗೆ ಸಂಬಂಧಪಟ್ಟ ಹಾಗೆ ಹೇಳಿದ ಮಾತನ್ನು ಕೇಳಲ್ಲ, ಇದೇ ಒಂದು ಸಾಮಾನ್ಯವಾಗಿ ಪೋಷಕರು ಮಕ್ಕಳ ವಿಚಾರದಲ್ಲಿ ಬರೋದು. ಅದನ್ನ ನಾವು ಪರಿಶೀಲಿಸಿ ನೋಡಿದಾಗ ಅಲ್ಲಿ ಅವರು ಏನ್ ಹೇಳ್ತಾರೆ ಸಮಸ್ಯೆ, ಅದಕ್ಕಿಂತ ಒಂದು ಬೇರೆನೇ ಒಂದು ಚಿತ್ರಣ ಕಾಣಿಸ್ಕೊಳ್ಳುತ್ತೆ. ಮಕ್ಕಳ ಜೊತೆ ನಾವು ಮಾತನಾಡಿದಾಗ ಅವ್ರು ಹೇಳಿರೋ ಸಮಸ್ಯೆನೇ ಒಂದು, ಅಲ್ಲಿ ಇರುವಂತಹ ಸಮಸ್ಯೆನೇ ಒಂದು ಅಂತ ಅಲ್ಲಿ ನೋಡಿ ಅದ್ ತಕ್ಕಂತೆ ಏನಾದರೂ ಮಾಡುವಂತಹ ಕ್ರಮಗಳನ್ನ ಕೈಗೊಳ್ಳುವಂಥದ್ದನ್ನ ಮಾಡೋದಾಗತ್ತೆ. ಅದು ಇವಾಗ ಓದಿಗೆ ಸಂಬಂಧಪಟ್ಟಂಗೆ ನೀವು ಹೇಳ್ದಾಗೆ 100ಕ್ಕೆ 100 ತೆಗಿಬೇಕು, ಈ ಒತ್ತಡಗಳು ಮಕ್ಕಳ ಮೇಲೆ ತುಂಬಾನೇ ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರುತ್ತಾ ಇದೆ. ಸಾಮಾನ್ಯವಾಗಿ ಪೋಷಕರು ಬರೋರು ನಾನು ಏನು ಪ್ರೆಷರ್ ಮಾಡಲ್ಲ ಮಕ್ಕಳಿಗೆ ಅಂತಾನೆ ಮಾತು ಶುರು ಮಾಡೋದು. ಅಂಡ್ ಅದು ತುಂಬಾ ಸಂದರ್ಭದಲ್ಲಿ ಅವ್ರಿಗೆ ಆ ಅರಿವು ಅವ್ರಿಗೆ ಇರೋದೇ ಇಲ್ಲ. ಅವ್ರು ಅನ್ಕೋತಾರೆ ನಾನು ಏನ್ ಬೇರೆದ್ ಮಾಡ್ತಿದ್ದೀನಿ, ಎಲ್ಲ ಮಾಡೋದನ್ನೇ ಮಾಡ್ತಿದ್ದೀನಿ, ಅವ್ರು ಹೊಡಿತಾರೆ, ನಾನೇನು ಹೊಡೆಯೋದು ಇಲ್ಲ, ಬರೀ ಮಾತಲ್ಲಿ ಹೇಳ್ತೀನಿ ಅಂತ. ಆದ್ರೆ ಅವ್ರದ್ದೇ ಒಂದು ವರ್ತನೆಗಳು, ಅನ್ಕಾನ್ಶಿಯಸ್ನೆಸ್ ಏನಿದೆ ಅದು ಹೇಗೆ ಮಕ್ಕಳ ಮೇಲೆ ಪರಿಣಾಮ ಬೀರ್ತಿದೆ ಅಂತ ಅದನ್ನ ಅವ್ರಿಗೆ ಹೇಳಿ ಮನವರಿಕೆ ಮಾಡೋದಿದೆಯಲ್ಲ, ಅದೇ ಒಂದು ನಿಜವಾದ ಸವಾಲು ಅನ್ನಿಸ್ಬಿಡುತ್ತೆ ಕೌನ್ಸಿಲಿಂಗು ಅಥವಾ ಇದರಲ್ಲಿ. ಶಾಲೆನಲ್ಲೂ ಅಷ್ಟೇ ಮಕ್ಕಳಿಗೆ ವಿಪರೀತ ಒತ್ತಡ ಹಾಕೋದು, ಆಮೇಲೆ ಎಕ್ಸ್ಟ್ರಾ ಕರಿಕ್ಯುಲರ್ ಅಂತ ಇಡ್ತಾರೆ, ಆದ್ರೆ ಅದರಲ್ಲೂ ಒತ್ತಡನೇ, ಅದರಲ್ಲೂ ಬೇರೆ ಶಾಲೆ ಮಕ್ಕಳ ಜೊತೆ ಸ್ಪರ್ಧಿಸಿ ಇವ್ರ ಶಾಲೆಗೆ ಕೀರ್ತಿ ತರಬೇಕು
ಸ್ಪರ್ಧೆ ಅನ್ನೋದು ಮನೆಯಲ್ಲೇ ಶುರುವಾಗ್ಬಿಡುತ್ತಾ ಅಂತ.
ಖಂಡಿತ, ಖಂಡಿತವಾಗ್ಲು ಮನೆಯಲ್ಲೂ ಸ್ಪರ್ಧೆ, ಹೊರಗೂ ಸ್ಪರ್ಧೆ, ಇದೆಲ್ಲದ್ರಿಂದ ಬಚಾವ್ ಮಾಡ್ಕೊಳ್ಳೋ ಇದೇ ಒಂದ್ ದೊಡ್ಡ ಸವಾಲು ಅನ್ನಿಸ್ಬಿಟ್ಟಿದೆ.
ಮಗು ತನ್ನ ವ್ಯಕ್ತಿತ್ವವನ್ನ ಸ್ವತಂತ್ರವಾಗಿ ರೂಪಿಸ್ಕೊಳ್ಳಕ್ಕೆ ಅವಕಾಶಗಳೇ ಇಲ್ಲ ಅಂತ ಅನ್ಸುತ್ತೆ ಅಲ್ವಾ? ಯಾಕಂದ್ರೆ ಬರೀ ಇನ್ನೊಬ್ರು ಹೇಳೋದನ್ನ ಕೇಳಿನೇ ಅದ್ರದ್ದು ಬೆಳವಣಿಗೆ ಆಗುತ್ತೆ ಹೊರತು ತನಗೇನ್ ಬೇಕು ಅಂತ ಯೋಚನೆ ಮಾಡಕ್ಕೆ ಅವಕಾಶನೇ ಸಿಗಲ್ಲ ಅಂತ ಅನ್ಸುತ್ತೆ.
ಆಮೇಲೆ ಪೋಷಕರು ಈಗ ಒಂದ್ ಮಗು ಎರಡು ಮಗು ಇರುತ್ತೆ, ತುಂಬಾ ಓವರ್ ಸೆಕ್ಯೂರ್ ಆಗಿದ್ದಾರೆ, ತುಂಬಾ ತಮ್ಮ ಮಕ್ಕಳಿಗೆ ಅವ್ರದ್ದೇ ಆಗಿರೋ ಒಂದು ಡಿಸಿಷನ್ ಮೇಕಿಂಗ್ ಏನಿದೆ ಅದಕ್ಕೆ ಅವಕಾಶಗಳು ಇಲ್ಲ. ಅವರ ನಿರ್ಣಯಗಳನ್ನ ತಗೊಳ್ಳೋದಕ್ಕೆ ಅವ್ರಿಗೆ ಬರ್ತಾನೆ ಇಲ್ಲ ಮಕ್ಕಳಿಗೆ. ಎಲ್ಲದನ್ನು ಇವರೇ ರೆಡಿ ಫುಡ್ ತರ ಮಾಡಿ ತಂದಿಟ್ಬಿಡೋದ್ರಿಂದ ಮಕ್ಳುಗಳಿಗೆ ಆ ಒಂದು ಅವಕಾಶ ಸೃಷ್ಟಿನೇ ಆಗ್ತಿಲ್ಲ. ಆಟ ಅಂದ್ರೂ ಅದು ರೆಡಿ ಇರುತ್ತೆ, ಆಡ್ತಾರೆ. ಎಲ್ಲೂ ಒಂದು ಅವರ ಸೃಜನಾತ್ಮಕತೆ, ಅವರ ಒಂದು ಸಾಮರ್ಥ್ಯ ಎಲ್ಲೂ ಉಪಯೋಗಕ್ಕೆ ಬರೋ ತರಹದ್ದು ಯಾವುದೂ ನಡೀತಾ ಇಲ್ಲ. ಹಾಗಾಗಿ ಅವ್ರದ್ದೊಂದು ಜೀವನನ ಅವರು ಸೃಷ್ಟಿ ಮಾಡ್ಕೊಳ್ಳೋದು ಅನ್ನೋದೇ ಔಟ್ ಆಫ್ ಕ್ವಶನ್ ಅನ್ನೋ ಥರ ಆಗೋಗ್ಬಿಟ್ಟಿದೆ ಇವತ್ತಿನ ಸಂದರ್ಭದಲ್ಲಿ.
ಇನ್ನ ಯುವಕರಿಗೆ ಸಂಬಂಧಪಟ್ಟ ಹಾಗೆ ಅದಂತೂ ಒಂಥರ ವಿಚಿತ್ರವಾದ ವಯಸ್ಸು ಅದು.
ಖಂಡಿತ.
ಏನೇನೋ ಹೇಳ್ತಾರೆ, ಯುವಕರ ದಾರಿ ತಪ್ಪಿದಾಗೆಲ್ಲ ಒಂದು ಮದುವೆ ಮಾಡಿದ್ರೆ ಸರಿ ಹೋಗ್ತಾನೆ ಅಂದ್ರೆ ಅವ್ರನ್ನ ಇರೋ ಸಮಸ್ಯೆ ಏನಿದೆ ಅಂತ ತಿಳ್ಕೊಳ್ಳಾರ್ದೆ ಪಲಾಯನ ಮಾಡೋದು, ಆಮೇಲೆ ಅವನಿಗೆ ಏನು ಬೇಕು ಏನು ಬೇಡ, ಯಾವ ಥರದ ಬದಲಾವಣೆಗಳಾಗಿದೆ ಅಂದರೆ ಪೋಷಕರಲ್ಲಿ ಬದಲಾವಣೆಗಳಾಗಿ ಈ ಥರದ ಸಮಸ್ಯೆಗಳು ಉಂಟಾಗ್ತಿದೆಯಾ, ಅಥವಾ ಸಾಮಾಜಿಕ ಮಾಧ್ಯಮ ಇರ್ಬೋದು, ಅಥವಾ ಕಣ್ಣೆದುರಿಗೆ ಇಡೀ ಜಗತ್ತು ಕಾಣಿಸ್ತಾ ಇರುವಂಥದ್ದು ಇರ್ಬೋದು, ಅಂದರೆ ಎಕ್ಸ್ಪೋಜರ್ ಜಾಸ್ತಿ ಆಗಿ ಇರ್ಬೋದು, ಯಾವ ಥರದ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಯುವಕರಲ್ಲಿ?
ಇವತ್ತು ಮಕ್ಕಳಾಗಿರೋರು ನಾಳಿನ ಯುವಕರು. ಈ ಮಕ್ಕಳಿಂದನೇ ಅವರಿಗೆ ರೆಸಿಲಿಯನ್ಸ್ ಅಂತ ಏನು ಹೇಳ್ತೀವಿ, ಈ ಸ್ಥಿತಿಸ್ಥಾಪಕತ್ವ, ಏನೋ ಒಂದು ಸಂದರ್ಭ ಬರುತ್ತೆ, ಫೇಲ್ಯೂರ್ಸ್ ಆಗುತ್ತೆ, ನಾವು ಅನ್ಕೊಂಡು ನಿರೀಕ್ಷಿತ ಮಟ್ಟದ ಯಶಸ್ಸು ದೊರೆಯೋದಿಲ್ಲ, ಸರಿಯಾದ ನೌಕರಿ ಸಿಕ್ಕಿರೋ, ಎಲ್ಲೋ ಒಂದು ಕಡೆ ನಾವು ಅಂದ್ಕೊಂಡಂಗೆ ಜೀವನ ಇರೋದಿಲ್ಲ. ಆದರೆ ಅದಕ್ಕೆ ತಕ್ಕಂತೆ ನಮ್ಮ ಮಾನಸಿಕವಾದ ಚೈತನ್ಯವನ್ನ ರೂಪಿಸ್ಕೊಳ್ಳೋದು, ಅದಕ್ಕೆ ಸಂಪೂರ್ಣವಾಗಿ ಕುಸಿದು ಹೋಗದೆ ಚೆನ್ನಾಗಿರೋದೇನಿದೆ, ಈ ಸಾಮರ್ಥ್ಯ ನಮ್ಮ ಯುವಕರಲ್ಲಿ ಬೆಳೀತಾನೆ ಇಲ್ಲ. ಏನಾಗುತ್ತೆ, ನನಗೇನು ಬೇಕೋ ಅದು ಆ ಕ್ಷಣಕ್ಕೆ ಅದು ಪಡ್ಕೊಂಡ್ಬಿಡ್ಬೇಕು. ಅದಿಲ್ಲ ಅಂದರೆ ಆ ಒಂದು ನಿಧಾನವಾಗಿ ಹಂತ ಹಂತವಾಗಿ ಗೆಲ್ಲೋದಿರ್ಬೋದು, ಅದೊಂದೊಂದು ದಕ್ಕಿಸ್ಕೊಳ್ಳೋದಿರ್ಬೋದು, ಗುರಿಗೆ ಸಂಬಂಧಪಟ್ಟಂತೆ ಇದಿರೋಲ್ಲ. ಜೊತೆಗೆ ವರ್ತನೆಗಳು, ಅವುಗಳ ಮೇಲೆ ಇವಾಗ ಹೇಗೆ ವರ್ತಿಸಿದ್ರು ಅದು ಆ ಕ್ಷಣಕ್ಕಷ್ಟೇ ಅದನ್ನ ಫಾರ್ ಗ್ರಾಂಟೆಡ್ ಆಗಿ ತಗೊಳ್ಳೋ ಅಂಥದ್ದು. ಏ ಇರ್ಲಿ ಬಿಡು, ಏನಾಗಲ್ಲ, ಹುಡುಗ ಅಲ್ವಾ ಹಂಗಾಡ್ತಾನೆ, ಇದು ಅವನು ಆ ಕ್ಷಣಕ್ಕೆ ಆ ಸಂದರ್ಭಕ್ಕೆ ಹಾಗೆ ಆಡ್ದೋನು ಆ ನೆಕ್ಸ್ಟ್ ಸಂದರ್ಭಕ್ಕೂ ಕಲಿತಾ ಹೋಗ್ತಾನೆ ಅಥವಾ ಕಲಿತಾ ಹೋಗ್ತಾಳೆ. ಹಿಂಗೆ ವರ್ತಿಸೋದ್ರಿಂದ ಇದು ಒಪ್ಪಿತವಾಗಿದೆ, ನನ್ನ ಕೆಲಸ ಸಾಧನೆ ಆಗುತ್ತೆ, ಕೋಪ ಮಾಡ್ಕೊಳ್ಳೋದ್ರಿಂದ ನನಗಿದನ್ನು ಕೊಡ್ತಾರೆ, ಎಲ್ಲ ಸುಮ್ಮನಾಗ್ತಾರೆ, ಹೀಗೆ ಅವರು ಕಲಿತಾ ಹೋಗ್ತಾರೆ ಆ ಒಂದು ಜನರ ರೆಸ್ಪಾನ್ಸ್ ಏನ್ ಬರುತ್ತೆ, ಹತ್ತಿರದವರ ರೆಸ್ಪಾನ್ಸ್ ಮೇಲೆ. ಸೊ ನಮಗೆ ಇವತ್ತು ಮಾಹಿತಿ ತುಂಬಾ ಜಾಸ್ತಿ ಆಗಿದೆ, ಹೊರಗಡೆಯಿಂದ ಬರೋ ಮಾಹಿತಿ, ಆದ್ರೆ ಅದನ್ನ ಹೇಗೆ ಪ್ರೋಸೆಸ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಸೊ ಎಲ್ಲಾ ತರಹನೂ ನಮ್ಗೆ ಎಕ್ಸ್ಪೋಜರ್ ಇದೆ, ಆದ್ರೆ ನಾವು ಅದನ್ನ ಹೇಗೆ ನಾವು ಮಾನಸಿಕವಾಗಿ ತಗೊಳ್ಬೇಕು, ಹೇಗೆ ಎಮೋಷನಲಿ ನಾವು ಸ್ಟ್ರಾಂಗ್ ಆಗಬೇಕು, ಇದ್ಯಾವುದು ನಮಗೆ ಸರಿಯಾದ ರೀತಿನಲ್ಲಿ ಮಾಹಿತಿ ಸಿಕ್ಕಿಲ್ಲ. ಇದೇ ತರಹ ಯುವಕರು ನಿರ್ಮಾಣ ಆಗ್ತಿರೋದ್ರಿಂದ ಅವರಲ್ಲಿ ಒಂದು ಟೆಂಪರ್ಮೆಂಟ್ ಪ್ರಾಬ್ಲಮ್ ಇರಬಹುದು, ಅಥವಾ ಆ ರಿಲೇಶನ್ಶಿಪ್ಗಳನ್ನ ಹೇಗೆ ನಿಭಾಯಿಸಬೇಕು ಅನ್ನೋ ಪ್ರಾಬ್ಲಮ್ ಇರಬಹುದು. ಕೆಲ್ಸಕ್ಕೆ ಸೇರ್ಕೋತಾರೆ, ಒಳ್ಳೆ ಮಾರ್ಕ್ಸ್ ತಗೋತಾರೆ, ಆದ್ರೆ ಆ ವರ್ಕ್ ಪ್ಲೇಸ್ನಲ್ಲಿ ಅವರಿಗೆ ಸರಿಯಾದ ಅಡ್ಜಸ್ಟ್ಮೆಂಟ್ ಇರಲ್ಲ, ಹಾಗಾಗಿ ಅಲ್ಲೆಲ್ಲೋ ಹಿನ್ನಡೆ ಆಗುತ್ತೆ, ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋ ಪ್ರಾಬ್ಲಮ್ ಇರಬಹುದು. ಇದೆಲ್ಲವನ್ನು ನಿಭಾಯಿಸುವಂತಹ ತಂತ್ರಗಾರಿಕೆ ಆಗಲಿ ವ್ಯಕ್ತಿತ್ವ ಆಗಲಿ ಅವರಲ್ಲಿ ರೂಪುಗೊಂಡಿಲ್ಲ. ಹಾಗಾಗಿ ಇದು ದೊಡ್ಡ ಸಮಸ್ಯೆ ಅಂತ ಅನ್ಸುತ್ತೆ.
ನಿಮ್ಮ ಬರವಣಿಗೆ ಬಗ್ಗೆ ಹೇಳ್ತಾ ಇದ್ರಿ, ಹೇಗೆ ಶುರು ಮಾಡಿದ್ರಿ? ಈಗ ನೀವು ಹಲವಾರು ಪತ್ರಿಕೆಗಳಿಗೆ ಅಂಕಣಗಳನ್ನು ಬರೀತಾ ಇದ್ದೀರಾ, ನಿಮ್ಮ ಪುಸ್ತಕ ಕೂಡ ಬಂದಿದೆ, ಹಲವಾರು ಪ್ರಶಸ್ತಿಗಳನ್ನು ಕೂಡ ತಗೊಂಡಿದ್ದೀರಾ, ಹೇಗೆ ಶುರುವಾಗಿತ್ತು?
ಅಮ್ಮ ಬರಹಗಾರ್ತಿ ಆಗಿರೋದ್ರಿಂದ ನಾನು ಅಮ್ಮನ ಜೊತೆ ಹಾಸನದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದೆ. ಅಂಡ್ ಅದೇನೋ ಒಂಥರ ಈ ಕವನ ಎಲ್ಲ ವಾಚನ ಮಾಡುವಾಗ ನನಗೇನೋ ಖುಷಿ, ನಾನು ಬರಿಬೇಕು ಅಂತ ಹೇಳಿ ನನ್ನ ಸ್ನೇಹಿತೆ ಜೊತೆ ಎಲ್ಲ ಸೇರ್ಕೊಂಡು ಅವಳೊಂದು ಲೈನು ನಾನೊಂದು ಲೈನ್ ಬರೆಯೋದು ಹಿಂಗೆ ಶುರು ಆಯಿತು. ಆಮೇಲೆ ನಾನೇ ಬರಲಿಕ್ಕೆ ಶುರು ಮಾಡಿದೆ. ಅಮ್ಮನ ಪ್ರೋತ್ಸಾಹ ತುಂಬ ಇತ್ತು ಬರವಣಿಗೆ ಎಲ್ಲ ಮಾಡಿದಾಗ. ಅಮ್ಮ ಪಡ್ತಿದ್ದು ಖುಷಿ, ಅವರೇನು ಯಾವತ್ತೂ ನನ್ನ ಬರೀ ನೀನು ಅಂತ ಹೇಳಿಲ್ಲ, ಡೈರಿ ತಂದ್ಕೊಡೋರು, ಖುಷಿ ಪಡೋರು, ಬರೀ ಇದರಲ್ಲಿ ಅಂತೆಲ್ಲ ಹೇಳಿ ಅಲ್ಲಿಂದ ಶುರುವಾಯಿತು. ಆಮೇಲೆ ಕತೆಗಳು ಆ ಒಂದು ಇದಕ್ಕೆ ಹೋದೆ. ಆಮೇಲೆ ಆಧ್ಯಾತ್ಮ ಮತ್ತೆ ಮನಃಶಾಸ್ತ್ರ ಎರಡರ ಮಧ್ಯದ ಒಂದು ಬ್ರಿಡ್ಜನ್ನ ಮಾಡೋದು ಅಂದ್ರೆ ನನಗೆ ಬಹಳ ಇಷ್ಟ. ಮನೋ ಆಧ್ಯಾತ್ಮಿಕ ಪ್ರಕಾರ ನನಗೆ ಬಹಳ ಇಷ್ಟವಾಗಿರುವಂಥದ್ದು, ಅದರಲ್ಲಿ ಬರಿಬೋದಲ್ಲ ಅಂತ ಹೇಳಿ ಅಲ್ಲಿ ಬರವಣಿಗೆ ಶುರುವಾಯಿತು. ಹಾಗೆ ಪತ್ರಿಕೆಗಳಲ್ಲೂ ತುಂಬಾ ಚೆನ್ನಾಗಿ ಸ್ಪಂದನೆ ಕೊಟ್ಟು ಈ ತರಹದ ಒಂದು ಬರವಣಿಗೆಗಳಿಗೆ ಒಳ್ಳೆ ಅವಕಾಶನ ಮಾಡಿಕೊಟ್ರು. ಹಾಗಾಗಿ ಅದು ಮುಂದುವರಿತಾ ಹೋಯ್ತು. ಏನೋ ಒಂದು ಸಮಾಧಾನ, ಈಗ ಅದನ್ನ ಬರ್ದಾಗ ಯಾರಾದರೂ ಅದಕ್ಕೆ ಸ್ಪಂದಿಸ್ತಾರೆ, ಅದ್ರ ಬಗ್ಗೆ ಹೇಳ್ತಾರೆ, ಅದೆಲ್ಲೋ ಒಂದ್ ಕಡೆ ಸಣ್ಣದೇನೋ ಮಾಡ್ತಿದ್ದೀವಿ ಅನ್ನೋ ಒಂದು ಸಮಾಧಾನನೂ ಕೊಡುತ್ತೆ.
ನೀವು ನೋಡಿರುವ ಕೇಳಿರುವ ಸಾಕಷ್ಟು ವಿಷಯಗಳು ನಿಮ್ಮ ತಲೆಯಲ್ಲಿ ಇರುತ್ತೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾನು ತಿಳುವಳಿಕೆ ಕೊಡ್ಬೋದು ಅಂತ ಅನ್ಸುತ್ತೆ.
ಈಗ ಸುತ್ತಮುತ್ತಲೇ ಇವಾಗ
ಈಗ ಎಷ್ಟೊಂದು ನನ್ಗೊಂದು ಕುತೂಹಲ ಇದೆ, ನಮ್ಮ ಪ್ರಶ್ನೆ ನಿಮ್ಮ ಉತ್ತರ ಅಂತೆಲ್ಲ ಬರುತ್ತಲ್ಲ, ನಿಜವಾಗ್ಲೂ ನೀವು ಬಹಳ ಸಂಕ್ಷಿಪ್ತವಾಗಿ ಹೇಳ್ತೀರಿ, ಅಷ್ಟು ಸಾಕಾಗುತ್ತಾ ಅವ್ರ ಪ್ರಶ್ನೆಗೆ ಉತ್ತರ ಅವ್ರಿಗೆ?
ಇಲ್ಲ, ಖಂಡಿತ ಸಾಕಾಗಲ್ಲ. ಅದು ಒಂದೊಂಥರ ಒಂದು ಟ್ರೈಲರ್ ಅಂತಾರಲ್ಲ ಹಾಗೆ ಹೇಳ್ಬೋದು, ಸ್ವಲ್ಪ ತೋರಿಸ್ತೀವಿ ಹೀಗೆ ಹೀಗೆ ಮಾಡಬಹುದು ಅಂತ. ಆದ್ರೆ ಎಲ್ಲಾ ಕಾಯಿಲೆಗಳಿಗೂ ಒಂದೇ ಡೋಸೇಜ್ ಆಗಿ ಬೇಕಾಗಲ್ವಲ್ಲ ಮಾತ್ರೆ. ಹಾಗೆ ಕೆಲವರಿಗೆ ಸಣ್ಣ ಡೋಸೇಜ್ ಅಲ್ಲೇ ವರ್ಕೌಟ್ ಆಗುತ್ತೆ.
ಕೆಲವು ಸರ್ತಿ ಏನಾದ್ರೂ ಪಾಪ ಅವ್ರ ಪ್ರಶ್ನೆ ಅರ್ಧ ಪೇಜ್ ಇರುತ್ತೆ, ಉತ್ತರ ಎರಡೇ ಲೈನ್ ಇರುತ್ತೆ. ನನ್ಗೆ ಅನ್ಸುತ್ತೆ ಅವಾಗ ಹೆಂಗೆ ಇದು ಕತೆ ಅಂತ.
ಕೆಲವೊಂದು ಸಮಸ್ಯೆಗಳಿಗೆ ಅವ್ರು ಬರಲೇಬೇಕಾಗತ್ತೆ, ಕೌನ್ಸಿಲಿಂಗ್ ತಗೊಳ್ಳೇಬೇಕಾಗತ್ತೆ ಅಂತ ಸಮಸ್ಯೆಗಳನ್ನ ಸಾಮಾನ್ಯ ಎಲಾಬರೇಟ್ ಮಾಡಿರಲ್ಲ ಕೆಲವರು, ಅದನ್ನ ನೋಡಿಲ್ಲ. ಆದ್ರೂ ಕೆಲವರಿಗೆ ಸಣ್ಣ ಡೋಸೇಜ್ ವರ್ಕ್ ಆಗುತ್ತೆ, ತಗೊಂಡು ಸಮಾಧಾನ ಪಟ್ಕೊಂಡು ಮುಂದುವರಿತಾರೆ. ಇನ್ ಕೆಲವರು ಇನ್ನೂ ಹೆಚ್ಚಿನದ್ದು ಬೇಕು ಅಂದಾಗ ಕೌನ್ಸಿಲಿಂಗ್ ತಗೊಳ್ಳೋದು, ಹೀಗೆ ಮುಂದಿನ ಇದಕ್ಕೆ ಹೋಗ್ತಾರೆ.
ಈಗ ಸಣ್ಣ ಪುಟ್ಟ ಸಮಸ್ಯೆಗಳು ಎಲ್ಲ ಹಂತದಲ್ಲಿ ಬರ್ತವೆ. ಅವನ್ನ ಅಲ್ಲಲ್ಲೇ ದೊಡ್ಡವ್ರಿಗೆ ಹೇಳಿನೋ, ಪೋಷಕರಿಗೆ ಹೇಳಿನೋ, ಅಥವಾ ಸಮಾನ ಮನಸ್ಕರ ಜೊತೆಗೆ ಹಂಚಿಕೊಂಡೋ, ಅಥವಾ ತಾವೇ ಪರಿಹಾರ ಕಂಡುಕೊಂಡೋ ಹೀಗೆ ನಡೀತಾ ಇರುತ್ತೆ. ಎಲ್ಲರೂ ಆಸ್ಪತ್ರೆಗೆ ಬರಬೇಕಾದ ಅವಶ್ಯಕತೆ ಬೀಳಲ್ಲ. ಅಕಸ್ಮಾತ್ ಅವ್ರಿಗೆ ಸಮಸ್ಯೆ ದೊಡ್ಡದಾಗ್ತಿದೆ ಅಂತ ಅವ್ರಿಗೆ ಅನ್ನಿಸ್ದಾಗ ಯಾವುದೇ ಬೇಜಾರನ್ನು ಇಟ್ಕೊಳ್ಳದೆ, ಅಥವಾ ಅದೊಂದು ಸ್ಟಿಗ್ಮಾ, ಅದೊಂದು ಶಾಪ, ಅದರಿಂದ ಇನ್ನೇನೋ ಆಗುತ್ತೆ ಅಂತ ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳದೆ ಒಬ್ಬ ಮಾನಸಿಕ ವೈದ್ಯರನ್ನ ಕಾಣೋದು ಎಷ್ಟು ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ ನಿಮಗೆ?
ಮೊದಲನೇದಾಗಿ ಸೋಷಿಯಲ್ ಸಪೋರ್ಟ್ ಅನ್ನೋದು ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರನೂ ಕೊಡುತ್ತೆ. ಆ್ಯಂಡ್ ಆ ಸೋಷಿಯಲ್ ಸಪೋರ್ಟಲ್ಲಿ ಸರಿಯಾಗಿ ಸಿಗದೇ ಇರೋದ್ರಿಂದನೇ ಸಮಸ್ಯೆಗಳು ಹುಟ್ಕೊಳ್ಳುತ್ತವೆ. ಸೊ ಇವಾಗ ಎಷ್ಟೋ ಕಡೆ ಸಮಸ್ಯೆಗಳನ್ನ ಸ್ನೇಹಿತರಲ್ಲಿ ತನ್ನವರಲ್ಲಿ ಹೇಳ್ಕೊಂಡಾಗ ಅವರು ಪರಿಹಾರ ಕೊಟ್ಟು ಅಂದ್ರೆ ಅಲ್ಲಿಗಲ್ಲಿಗೆ ಸರಿ ಹೋಗ್ಬಿಟ್ರೆ ಸರಿ, ಆದ್ರೆ ನೀನು ಇದನ್ನ ಮುಚ್ಚಿಡು, ನೀನ್ ಇದನ್ನ ಯಾರಿಗೂ ಹೇಳ್ಕೊಳ್ಬೇಡ, ನಿನ್ ಸಮಸ್ಯೆ ನಿಮ್ ಮನೆ ಸಮಸ್ಯೆ 4 ಜನ ಗೊತ್ತಾದ್ರೆ ಏನ್ ಅನ್ಕೊಳ್ತಾರೆ ಅನ್ನೋ ತರಹದ ಸಲಹೆಗಳಲ್ಲಿಂದ ಬಂದಾಗ ಇದು ಸಮಸ್ಯೆಗೆ ಸಮಸ್ಯೆ ಪೋಣಿಸುತ್ತೆ ಇನ್ನೂ ಹೆಚ್ಚಿನದಾಗಿ. ಅದೇ ಅವರು ಸ್ವಲ್ಪ ಇವಾಗ ನೀವು ಯಾರೇ ಮಾನಸಿಕ ವೈದ್ಯರಲ್ಲಿ ಹೋದ ಮಾತ್ರಕ್ಕೆ ಯಾರು ಪೇಪರಲ್ಲಿ ಬರೆಯಲ್ಲ ನಿಮ್ಮ ಬಗ್ಗೆ, ಇದು ನಿಮ್ಮ ಪರ್ಸನಲ್ ಆಗಿರುವಂತಹ ಒಂದು ಸ್ಪೇಸು ಕೌನ್ಸಿಲಿಂಗ್ ಅಂತ ಅನ್ನೋದು. ಅಲ್ಲಿ ನೀವು ಬರ್ತೀರಾ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಏನು ಅನ್ನೋದನ್ನ ನೀವೇ ಕಂಡುಕೊಳ್ತೀರಾ. ಆ್ಯಂಡ್ ಅದು ನಿಮ್ಮನ್ನ ಹೆಚ್ಚು ಮುಂದಿನ ಜೀವನವನ್ನ ಚೆನ್ನಾಗಿ ನೋಡೋದ್ರತ್ತ ಪ್ರೇರೇಪಿಸುತ್ತೆ. ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಉಳಿದಂತೆ ಅವ್ರೇನಂತಾರೆ ಇವ್ರೇನಂತಾರೆ, ಅವರು ಅಂತಾರೆ ಅಂತ ಇರ್ತಾರೆ, ಆದ್ರೆ ನಮ್ಮ ತಲೆನಲ್ಲಿ ಒಬ್ರು ಅಂತಿದಾರಲ್ಲ ಅವರು ನಮಗೆ ತೊಂದರೆ ಕೊಡ್ತಿರೋದು. ನಮ್ಮ ಮನಸ್ಸಿನಲ್ಲೇ ನಾವು ರಿಬೌಂಡ್ ಮಾಡ್ಕೋತಾ ಇದೀವಿ, ಅವ್ರು ಹಂಗಂದ್ರೆ ಹಿಂಗಂದ್ರೆ, ಆಮೇಲೆ ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಇದೀವಿ. ಅದನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ನನ್ನ ಜೀವನ ನಾನು ಚೆನ್ನಾಗಿ ಮಾಡ್ಕೊಳ್ಬೇಕು, ಹಾಗಾಗಿ ಈ ತರಹದೊಂದು ಸಹಾಯ ತಗೊಳ್ಬೇಕು ಅಂತ ಅಂದ್ಕೊಂಡು ಬಂದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ದಿಕ್ಕಿನಲ್ಲಿ ಜೀವನನ ತಗೊಂಡು ಹೋಗೋದಕ್ಕೆ ನಾವೇ ಜವಾಬ್ದಾರಿ ತಗೊಂಡ ಹಾಗಾಗತ್ತೆ.
ಎಷ್ಟು ವರ್ಕ್ಶಾಪ್ಗಳು ಮತ್ತೆ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಮಾಡಿದ್ದೀರಾ ಈಗ?
ಕಳೆದ ವರ್ಷದಿಂದ ಮಾನಸಿಕ ಸ್ವಾಸ್ಥ್ಯ ಸೀರೀಸ್ ಅಂತ ಹೇಳಿ ಆನ್ಲೈನ್ ಮಾಡ್ತಾ ಇದ್ದೀನಿ. ಇದು 7 ಆಗಿದೆ ಇವಾಗ. ಆನ್ಲೈನ್ನಲ್ಲಿ 1 ಗಂಟೆ 2 ಗಂಟೆ ಹೀಗೆ ಒಂದೊಂದು ಟಾಪಿಕ್ಗಳನ್ನ ಇಟ್ಕೊಂಡು ಮಾಡುವಂತಹದ್ದು. ಅದು ಉಳಿದಂತೆ ಶಿವಮೊಗ್ಗದಲ್ಲಿ ಮತ್ತೆ ಹಾಸನದಲ್ಲಿ ಸಾಕಷ್ಟು ಕಡೆ, ಬೆಂಗಳೂರು, ಮೈಸೂರು ಹೀಗೆ ಎಲ್ಲ ಆಹ್ವಾನ ಸಿಗುತ್ತೋ ಅಲ್ಲಿ ಹೋಗಿ ಅವಕಾಶ ಸಿಕ್ಕಾಗ ಮಾಡಿ ಬರ್ತಾ ಇರೋದು ನಡೀತಾ ಇದೆ.
ನಿಮ್ಮ ಬಯೋಡೇಟಾ ನೋಡ್ತಾ ಇದ್ದೆ ನಾನು. ನೋಡುವಾಗ ಇಲ್ಲಿ ಇರುವಂಥದ್ದು ಓವರ್ ಥಿಂಕಿಂಗ್ ಇನ್ ವಿಮೆನ್ ಅತಿ ಹೆಚ್ಚು ಅಂದರೆ ಗೀಳಲ್ವಾ ಅದೊಂದು?
ಎಲ್ಲರಲ್ಲೂ ಅದು ಗೀಳು ಅಂತ ಹೇಳಕ್ಕಾಗೋದಿಲ್ಲ, ಆದರೆ ಪ್ರಮಾಣ ಅನ್ನೋದು ತುಂಬ ಜಾಸ್ತಿ ಆದಾಗ ಅದು ಆ ಮಟ್ಟಕ್ಕೆ ಹೋಗುತ್ತೆ. ಅಂದರೆ ಸಾಮಾನ್ಯವಾಗಿ ವಿಮೆನ್ ಸ್ವಲ್ಪ ಓವರ್ ಥಿಂಕ್ ಮಾಡೋದಕ್ಕೆ ಪ್ರೀಡಿಸ್ಪೋಸ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಬ್ರೈನ್ ಸ್ಟಡೀಸ್ ಎಲ್ಲ ಮಾಡಿದಾಗ ಅದರಲ್ಲಿ ತಿಳಿದಿರೋದು ಸ್ವಲ್ಪ ಮಟ್ಟಕ್ಕೆ ವಿಮೆನ್ ಬ್ರೈನ್ ಆ ರೀತಿ ರೂಪಿತವಾಗಿದೆ ಅಂತ. ಹಾಗಂತ ನಮಗೆ ಬ್ರೈನೇ ಆಗಿದೆ, ನಾವು ಹಾಗೆ ಮಾಡ್ತೀವಿ ಅನ್ನೋದಕ್ಕೂ ಸಾಧ್ಯ ಇಲ್ಲ. ಸಾಕಷ್ಟು ಅದರಿಂದ ಹೊರಬರೋ ಅವಕಾಶಗಳಿವೆ. ಆಮೇಲೆ ನಮ್ಮ ಒಂದು ಈ ಓವರ್ ಥಿಂಕಿಂಗ್ ಅನ್ನ ಸೃಜನಾತ್ಮಕವಾಗಿ ಆ ದಿಕ್ಕಿಗೆ ತಗೊಂಡು ಹೋಗೋ ಕೇಪಬಿಲಿಟಿ ಇದೆ. ಆದ್ರೆ ಅದನ್ನ ಯಾರು ಟ್ಯಾಪ್ ಮಾಡಲ್ಲ. ಏನಾಗುತ್ತೆ, ಅವರಲ್ಲಿ ಏನೋ ಒಂದು ಕಲೆ ಇರುತ್ತೆ, ಏನೋ ಸಾಮರ್ಥ್ಯ ಇರುತ್ತೆ, ಅದಕ್ಕೆ ನಾವು ಫೋಕಸ್ ಮಾಡದೇ ಇದ್ದಾಗ ಅದು ನಮ್ಮ ಒಂದು ಸಮಸ್ಯೆಗಳು ಸುತ್ತಾನೇ ಸುತ್ತಕೊಳ್ಳುತ್ತೆ. ಜೊತೆಗೆ ಹಾರ್ಮೋನ್ ವ್ಯತ್ಯಾಸಗಳಿರಬಹುದು, ಬೇರೆ ಬೇರೆ ಹಂತಗಳು, ಅದು ದೈಹಿಕವಾಗಿ ಹೆಂಗಸರು ತುಂಬಾ ಕಷ್ಟಕರವಾದ ಹಂತಗಳನ್ನ ಪಾರ್ ಮಾಡಿ ಮಾಡಿ ಬರ್ತಾರೆ. ಆಗ ದೈಹಿಕವಾಗಿ ಹೇಗೆ ಜರ್ಜರಿತವಾಗ್ತೀವೋ ಮಾನಸಿಕವಾದ ಜರ್ಜರಿತವಾಗಿರುವಂಥದ್ದು ಆಗತ್ತೆ. ಆವಾಗ ಈ ತರ ಓವರ್ ಥಿಂಕಿಂಗು, ಆಂಗ್ಸೈಟಿ ಈ ತರದ ಕೊಡುಗೆಗಳಿರುತ್ತವೆ ನಮ್ಮ ಹಂತಗಳಿಂದ. ಸ್ವಲ್ಪ ನಮ್ಮನ್ನ ನಾವು ಸರಿಯಾದ ರೀತಿನಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಅಥವಾ ಚಾನಲೈಸ್ ಮಾಡ್ಕೊಳ್ಳೋದನ್ನ ಕಲಿತ್ರೆ ಸ್ವಲ್ಪ ಈ ಓವರ್ ಥಿಂಕಿಂಗ್ ಇದರಿಂದ
ಮತ್ತೆ ಹೆಣ್ಮಕ್ಳದ್ದು ಇನ್ನೊಂದು ಏನಂತಂದ್ರೆ, ಮಕ್ಕಳಿಗಾದ್ರೆ ಓಡಿ ಬರ್ತಾರೆ, ಮಕ್ಕಳಿಗೆ ಏನಾದ್ರು ತೊಂದ್ರೆ ಆದ್ರೆ, ಗಂಡನ್ಗೆ ಏನಾದ್ರು ತೊಂದ್ರೆ ಆದ್ರೆ ಬರ್ತಾರೆ, ತಮಗೇನಾದ್ರೂ ಬರೋದಿಲ್ಲ.
ಖಂಡಿತ. ಹೌದು, ದೈಹಿಕವಾದದ್ದು
ತಾವೇ ಅಳೋದು, ತಾವೇ ಸುಮ್ಮನೆ ಮಾಡ್ಕೊಳ್ಳೋದು.
ಖಂಡಿತ. ಹಂಗಾಗಿ ಅವ್ರು ತಮ್ಮನ್ನ ತಾವು ಕಡೆಯಲ್ಲಿ ಇರಿಸ್ಕೋತಾರೆ, ಬೇರೆಯವರನ್ನ ಮೊದಲನೇದು ಇರಿಸ್ಕೋತಾರೆ. ಈ ಸ್ವ ಆರೈಕೆ ಅಂತ ಏನ್ ಕರಿತೀವಿ, ಇದನ್ನ ಮಾಡ್ಕೊಳ್ಳೋದ್ರಲ್ಲಿ ಹೆಣ್ಣು ಮಕ್ಕಳು ಬಹಳ ಹಿಂದೆ ಉಳಿತಾರೆ. ಅಂಡ್ ಅದರಿಂದ ಅವ್ರು ಮಾನಸಿಕವಾಗಿ ಫ್ರಸ್ಟ್ರೇಟ್ ಆಗ್ತಾರಲ್ಲ, ಅದರಿಂದನೂ ಅವ್ರ ಫ್ಯಾಮಿಲಿ ಮೇಲೆ ಅದು ಅಫೆಕ್ಟ್ ಆಗ್ತಿರುತ್ತೆ, ಅದು ಗೊತ್ತಾಗಲ್ಲ. ಅದು ಏನಾಗುತ್ತೆ, ಕಡೆ ತನಕ ಎಲ್ಲ ನಾನೇ ಮಾಡ್ದೆ, ಆದ್ರೆ ಮಕ್ಕಳಿಗೆ ಮಾತ್ರ ಅವ್ರಿಷ್ಟ ಇವ್ರಿಷ್ಟ. ಅದೇನಾಗುತ್ತೆ, ಆ ಫ್ರಸ್ಟ್ರೇಷನ್ ಬಾಟಲ್ ಅಪ್ ಆದಾಗ ನಮ್ಮನ್ನ ನಾವು ಕಡೆಗಣಿಸಿ ಕಡೆಗಣಿಸಿ ನಾವು ಅಷ್ಟು ತಾಜಾ ಆಗಿರಕ್ಕೆ ಇಡೀ ದಿನ ಸಾಧ್ಯ ಇಲ್ಲ. ಅದು ಖಂಡಿತವಾಗ್ಲೂ ತುಂಬಾ ಕಷ್ಟಕರವಾಗಿರುವಂಥದ್ದು. ಹಾಗಾಗಿ ಸ್ವಲ್ಪನಾದ್ರೂ ತಮಗೋಸ್ಕರ ಟೈಮ್ ಕೊಡೋ ಅಂಥದನ್ನ ಹೆಣ್ಮಕ್ಳು ಕಲ್ತ್ಕೊಂಡ್ರೆ ಒಂದ್ 10 ನಿಮಿಷ, ಒಂದ್ ಅರ್ಧ ಗಂಟೆ ಎಲ್ಲೋ ಒಂದ್ ಕಡೆ ಅವರು ರಿಫ್ರೆಶ್ ಆಗ್ತಾರೆ ಮತ್ತು ಅದರಿಂದ ಅವ್ರ ಕುಟುಂಬನೂ ಚೆನ್ನಾಗಿರುತ್ತೆ, ಸುತ್ತ ಇರೋರು ಚೆನ್ನಾಗಿರ್ತಾರೆ. ಇದನ್ನ ಅರಿತ್ಕೊಳ್ಬೇಕು ಅಂತ ಅನ್ಸುತ್ತೆ.
ನಿಮಗೆ ವಿಶ್ವ ಮಾನಸಿಕ ಆರೋಗ್ಯದ ದಿನಕ್ಕೆ ಕುರಿತಂಗೆ ನೀವು ಲೇಖನ ಬರೆದು ನಿಮ್ಹಾನ್ಸ್ ಬೆಂಗಳೂರಿನವರು ನಿಮ್ಗೆ ಮೊದಲ ಬಹುಮಾನ ಕೊಟ್ಟಿದ್ದಾರೆ. ಏನ್ ವಿಷಯ ಇತ್ತು?
3 ವಿಚಾರಗಳ ಬಗ್ಗೆ ಮಾತನಾಡಬೇಕಿತ್ತು. ಒಂದು, ನಾವು ಯಾವ್ದಾದ್ರು ಇವಾಗ ಓಲ್ಡ್ ಏಜ್ ಅಥವಾ ಹೋಮ್ ಅಥವಾ ಈ ತರಹದ ಯಾವ್ದಾದ್ರು ಒಂದು ಆಶ್ರಿತರ ಇವುಗಳಿರ್ತಾವಲ್ಲ, ಅಲ್ಲಿಗೆ ಭೇಟಿ ಕೊಟ್ಟಿದ್ರ ಬಗ್ಗೆ ಹೇಳಬೇಕಿತ್ತು. ಮತ್ತೆ ನಾವು ಯಾವ ರೀತಿನಲ್ಲಿ ಇವಾಗ ಮಾನಸಿಕ ಜಾಗೃತಿಯನ್ನ ಉಂಟು ಮಾಡ್ಬೋದು ಅಂತ ಹೇಳಿ ಒಂದು ಐಡಿಯಾನ ಕೊಡಬೇಕಾಗಿತ್ತು. ಆಮೇಲೆ ನಮಗೆ ನಾವು ಮಾನಸಿಕ ಆರೋಗ್ಯದ ಬಗ್ಗೆ ನಾವೇನ್ ಕೊಡುಗೆ ಕೊಡಬಲ್ಲೆವು ಅನ್ನೋದ್ರ ಬಗ್ಗೆ ತಿಳಿಸ್ಬೇಕಾಗಿತ್ತು. ಈ ಮೂರನ್ನು ಪ್ರೆಸೆಂಟ್ ಮಾಡೋದು ಆಗಿತ್ತು. ಅದು ನಿಮ್ಹಾನ್ಸಿಂದ ಬಹಳ ಒಳ್ಳೊಳ್ಳೆಯ ಕಾರ್ಯಕ್ರಮಗಳು ನಡೀತಾ ಇರುತ್ತವೆ. ಅದು ನನಗೆ ಆ ವರ್ಷ ಸಿಕ್ಕಿದ್ದು ಬಹಳ ಖುಷಿ ಕೊಡ್ತು ಅಂತ ಹೇಳಿ.
ಮತ್ತೆ ಇನ್ನೊಂದು ಜವಾಹರ್ಲಾಲ್ ನೆಹರು ಮೆರಿಟ್ ಅವಾರ್ಡ್ ಕೂಡ ಬಂದಿದೆ, ಅದು ಯಾವುದಕ್ಕೆ?
ಅದು ನನಗೆ MSc clinical ಸೈಕಾಲಜಿನಲ್ಲಿ ಪ್ರಥಮ ರ್ಯಾಂಕ್ ಬಂದಿತ್ತು ಕುವೆಂಪು ಯೂನಿವರ್ಸಿಟಿನಲ್ಲಿ. ಇದು ಮೆರಿಟ್ ಅವಾರ್ಡು ಪ್ರಥಮ ರ್ಯಾಂಕ್ ಬಂದಿರುವಂತಹ ವಿದ್ಯಾರ್ಥಿಗಳಿಗೆ ಡೆಲ್ಲಿಯಿಂದ ಅವರು ಕಳಿಸಿಕೊಡ್ತಾರೆ ಗುರುತಿಸ್ಬಿಟ್ಟು. ಆ ತರಹ ಗುರುತಿಸಿ ತಾವೇ ಮನೆಗೆ ಕಳಿಸ್ಕೊಟ್ಟಿದ್ರು. ಅದು ನನಗೆ ತುಂಬ ಸರ್ಪ್ರೈಸು, ನಂಗೆ ಗೊತ್ತೂ ಇರಲಿಲ್ಲ ಹೀಗೆಲ್ಲ ಅವಾರ್ಡ್ ಕೊಡ್ತಾರೆ ಅಂತ. ತುಂಬ ಸಂತೋಷ ಕೊಟ್ಟು.
ಎಲ್ಲರಿಗೂ ಸಿಟ್ಟು ಬರುತ್ತೆ, ಯಾಕೆ ಬರುತ್ತೆ ಅಂತ ಗೊತ್ತಿಲ್ಲ. ಕೆಲವು ತಕ್ಷಣ ಗೊತ್ತಾಗ್ತದೆ, ಇನ್ ಕೆಲವು ಅದೇ ಗೊತ್ತಾಗಲ್ಲ. ಮನಸ್ಸಿನ ಆಳದಲ್ಲಿ ಏನೇನಿದೆಯೋ, ಯಾಕೆ ಯಾಕೆ ಅಷ್ಟೊಂದು ಸಿಟ್ಟು ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನೀವು ಒಂದು ಲೇಖನ ಬರೆದಿದ್ದೀರಾ.
Why do we get so angry ಅಂತ. ಇದು ಸೈಕೋಲಾಕ್ಸ್ ಅನ್ನೋ ಮ್ಯಾಗಝಿನ್ ಅಲ್ಲಿ ಪ್ರಕಟಣೆಗೊಂಡಿತ್ತು.
ನಿಮ್ಮ ಮಾತು ಮತ್ತು ಬರವಣಿಗೆ ಇವೆರಡಕ್ಕೂ ಪ್ರಶಂಸೆ ಸಾಕಷ್ಟು ಕಡೆ ಸಿಕ್ಕಿದೆ. ಅದು ಪ್ರಶಸ್ತಿಗಳ ರೂಪದಲ್ಲೂ ಕೂಡ ಸಿಕ್ಕಿದೆ ಅಲ್ವಾ? ಶ್ರೀಮತಿ ರಾಧಾ ಆರ್ ರಾವ್ ದತ್ತಿನಿಧಿ ಪ್ರಶಸ್ತಿ ಕೂಡ ಸಿಕ್ಕಿದೆ ನಿಮ್ಗೆ, ರುಕ್ಮಿಣಿಬಾಯಿ ಸ್ಮಾರಕ ಸಾಹಿತ್ಯ ಪ್ರಶಸ್ತಿ, ಹಾಗೆ ಪಯಣ ಸಾಗಿದಂತೆ ಕಥಾ ಸಂಕಲನಕ್ಕೆ ಕನ್ನಡ ಪುಸ್ತಕ ಪ್ರಾಧಿಕಾರದಿಂದ ಪ್ರೋತ್ಸಾಹಧನ ಅದು ಕೂಡ ಸಿಕ್ಕಿದೆ ಅಲ್ವಾ?
ಹೌದು.
ಆ ಒಂದು ಹಣದಲ್ಲಿ ಪುಸ್ತಕ ಪ್ರಕಟಣೆ ಆಗಿದೆ ಅಂತ ಅನ್ಸುತ್ತೆ. ಇನ್ನೂ ಅನೇಕ ಗೌರವಗಳು ನಿಮ್ಗೆ ದಕ್ಕಿದೆ ಈಗಾಗಲೇ. ಹಾಸನದ ಹುಡುಗಿ, ಚಿಕ್ಕ ವಯಸ್ಸಿನ ಹುಡುಗಿ ಇಷ್ಟೊಂದು ಸಾಧನೆ ಮಾಡಿರೋದು ನೋಡಿ, ಇವೆಲ್ಲ ನಮ್ಗೆ ಗೊತ್ತಾದಾಗ್ಲೇ ಆಶ್ಚರ್ಯ ಅಂತ ಅನ್ಸೋದು. ಎಲ್ಲಾ ಊರುಗಳ ಎಲ್ಲಾ ಮನುಷ್ಯರಲ್ಲೂ ಸಹಜವಾಗಿ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳು ಇದ್ದೇ ಇರುತ್ತೆ. ಜನತೆಗೆ ಕೈಗೆ ಸಿಗ್ಬೇಕು, ಅವರು ಬಂದು ನಿಮ್ಮನ್ನ ಕಾಣಬೇಕು ಅಂದ್ರೆ ಎಲ್ಲಿ ಕಾಣಬೇಕು ನಿಮ್ಮನ್ನ?
ನಾನು ವೆಬ್ ಪೋರ್ಟಲ್ಗಳಲ್ಲಿ ಈಗ ಕೌನ್ಸಿಲಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನನ್ನ ಅದ್ರ ಮೂಲಕ ಸಂಪರ್ಕಿಸಿದ್ರೆ ಖಂಡಿತವಾಗ್ಲೂ.
ಯಾವ್ಯಾವ ಪೋರ್ಟಲ್ ಅದು? ವೆಬ್ ಪೋರ್ಟಲ್ ಹೆಸರು ಹೇಳಿ.
luminouslane.com ಇರಬಹುದು, ಅಥವಾ ನನ್ನನ್ನು ವೈಯಕ್ತಿಕವಾಗಿಯೂ ನಾನು ಆನ್ಲೈನಲ್ಲಿ ಆಕ್ಟಿವ್ ಇದ್ದೀನಿ, ಅವುಗಳಲ್ಲಿ ವೈಯಕ್ತಿಕವಾಗಿಯೂ ಸೆಷನ್ಗಳನ್ನ ಖಂಡಿತ.
ತಗೊಳ್ಬಹುದು. ಅಥವಾ ಈಗ ಒಂದು ಶಾಲೆಯವರು ಅಥವಾ ಒಂದು ಸಂಸ್ಥೆಯವರು ಬಂದು ನಮ್ಮಲ್ಲಿ ವರ್ಕ್ಶಾಪ್ ಮಾಡಿ ಅಂದ್ರೆ ಕೂಡ ನೀವು ಬರ್ತೀರಾ?
ಖಂಡಿತವಾಗಿ.
ಹೆಚ್ಚಿನ ವಿಷಯಕ್ಕೆ ಅವ್ರಿಗೇನಾದ್ರು ಮಾಹಿತಿ ಬೇಕಂದ್ರೆ ನಿಮ್ಮನ್ನ ಸಂಪರ್ಕ ಮಾಡಿ ಅವರು ತಗೋಬಹುದು.
ಖಂಡಿತವಾಗ್ಲು.
ತುಂಬಾ ಧನ್ಯವಾದಗಳು. ಹೀಗೆ ನಿಮ್ಮ ಬರವಣಿಗೆ ಮತ್ತೆ ಜನರ ಮಾನಸಿಕ ಆರೋಗ್ಯವನ್ನ ತಿಳಿದುಕೊಂಡು ಅವರಿಗೆ ಮಾರ್ಗದರ್ಶನ ಮಾಡಿ, ಯಾಕಂದ್ರೆ ಈ ಸಮಾಧಾನದ ಸಾಂತ್ವನದ ಮಾತಿದೆಯಲ್ಲ, ಅದು ಬಹಳ ದೊಡ್ಡ ಔಷಧಿ. ಆ ಸಮಾಧಾನ ಸಾಂತ್ವನ ನಿಮ್ಮಿಂದ ಸಾಕಷ್ಟು ಜನರಿಗೆ ಸಿಗ್ಲಿ, ಸಾಕಷ್ಟು ಜನರ ಹಾರೈಕೆ ನಿಮ್ ಜೊತೆಗೆ ಇರ್ಲಿ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸ್ಬೋದು ಅಂತ ಅನ್ಸುತ್ತೆ. ನಮಸ್ಕಾರ.
ಈ ಒಂದು ಜರ್ನಿಯಲ್ಲಿ ಬರೋಕ್ ಸಾಧ್ಯವಾಗಿರೋದು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಿರೋಂತಹ ಏನು ಗೌರವಗಳಿವೆ ಎಲ್ಲ ನನಗೊಂದು ಸುಕೃತ, ಒಂದು ಅವಕಾಶ. ಮತ್ತೆ ಇವತ್ತು ಇಲ್ಲಿ ಆಕಾಶವಾಣಿಯಲ್ಲಿ ಅವಕಾಶ ಕೊಟ್ಟು ಮಾತನಾಡೋದಕ್ಕೆ, ನೀವು ಪ್ರೋತ್ಸಾಹಿಸೋದಕ್ಕೆ ನಿಮಗೂ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ಸ್ನೇಹಿತರೆ, ಯುವ ಪ್ರತಿಭೆ ಕಾರ್ಯಕ್ರಮದಲ್ಲಿ ಇದುವರೆಗೆ ಹಾಸನದ ಮನಃಶಾಸ್ತ್ರಜ್ಞೆ ಸುಷ್ಮಾ ಸಿಂಧು ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್. ಯುವ ಸ್ನೇಹಿತರೆ, ಇದಾಗಿತ್ತು ಇಂದಿನ ಯುವವಾಣಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ.